ಏನು ಅನ್ನಿಸ್ತಪ್ಪ ನಿನಗೆ?
ಏನೋ ಒಂಥರ ಫಸ್ಟ್ ವೈಬ್ರೇಟ್ ಆದಂಗೆ ಆಗ್ತದೆ.
ಹ್ಞೂ, ಮತ್ತೆ
ಮತ್ತು ಅದು ಒಂಥರ ಕಣ್ಣೇ ಬೆಳಕು ಬಂದಂಗೆ ಆಗತ್ತೆ ರೀ.
ಹ್ಞೂ
ಬೆಳಕು ಟೈಪ್ ಅನಿಸ್ತೈತೆ ರೀ ಅದು.
ಮತ್ತೆ ಏನು ಅನುಭವ ಆಯ್ತು?
ಒಂಥರ ಅದು ಅದೇ ಸ್ವಲ್ಪ ವೈಬ್ರೇಷನ್ ಆದಂಗೆ ಆಯ್ತು ಫಸ್ಟ್ ಎಲ್ಲ ತಲೆ ತಲೆ ಒಳಗೆ ಸ್ವಲ್ಪ ಅದು ಇಲ್ಲಿ ನುಸ್ದಂಗೆ ಆಗತ್ತೆ ಸ್ವಲ್ಪ ರೀ.
ತಲೆ ತಲೆಯೊಳಗೆ ಏನು ಇಲ್ಲಿ ಮಧ್ಯಭಾಗದೊಳಗೆ ಇಲ್ಲೇ
ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಒಂಥರ ಒಂಥರ ಜುಮ್ ಜುಮ್ ಅನ್ನಂಗೆ ಇಲ್ಲ ಆಗತ್ತೆ ರೀ. ಇಲ್ಲಿ ಒಂಥರ ಏನೋ ಇದಾದಂಗೆ ಆಗತ್ತೆ.
ಅನ್ನಿಸ್ತಾ ಏನೇನೋ ಆಗೈತೆ, ಬಟ್ ಹೇಳಲಿಕ್ಕೆ ಬರ್ತಾ ಇಲ್ಲ ನಿನಗೆ.
ಹಾಂ ಹಾಂ ಆ ಟೈಪ್ ಅನಿಸ್ಕೊಂತ ರೀ.
ಬಟ್ ಟೋಟಲಿ ಭಾಳ ಚಲೋ ಅನ್ನಿಸ್ತಾರೆ ಅದೆಲ್ಲ.
ಹಾಂ ಅನಿಸ್ರಿ, ಒಂಥರ ರಿಲೀಫ್ ಅನಿಸ್ತದೆ ಮೈಂಡ್
ಹ್ಞೂ, ಮೈಂಡ್ ರಿಲ್ಯಾಕ್ಸ್ ಆಯಿತು, ಶರೀರ ಹಗುರ ಅನಿಸುತ್ತೆ.
ರಿಲ್ಯಾಕ್ಸ್.
ಈಗ ಒತ್ತಡ ಇತ್ತು ನೀವು ಬಂದಾಗ, ಹೌದಲ್ಲ?
ಹಾಂ ಆಗಲ್ಲ ಅನ್ಸುತ್ತೆ. ಹೌದು ಹೌದು
ಅದು ಈಗ ಕಡಿಮೆ ಆಗಿದೆ, ಹೌದಲ್ಲ?
ಹೌದು ಜ ಹಾಂ
ಆ ಥರದ ಅನುಭವ ಬಂದಿದೆ. ಗುಡ್.
ಬಂದಿದೆ ರೀ.
ಹ್ಞೂ
ನಾನು ಇವೆಲ್ಲ ಆಧ್ಯಾತ್ಮಿಕದ ಬಗ್ಗೆ ವಿಡಿಯೋಸ್ ನೋಡ್ತಿದ್ದೇನೆ ರೀ.
ಹ್ಞೂ
ಆ ಥರ ಅದಾದ್ರೆ ನಾವು ಈಗ ಅದನ್ನ ನೋಡಿ ನಾವು ಅಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಕುಂತೀವಿ ಅಂದ್ರೆ ಅದು ಉಪಯೋಗ ಇಲ್ಲ ರೀ. ಒಂದು ಸರ್ತಿ ಬಂದು ಗುರುಗಳ ಕಡೆ ದೀಕ್ಷೆ ತೊಗೊಂಡು ಆಮೇಲೆ ಪ್ರಾಕ್ಟೀಸ್ ಮಾಡೋದು ಅದು ಒಂದು ಏನೋ ಉಪಯೋಗ ಬರುತ್ತೆ ಅಂತ ಹೇಳಿ.
ಸಾರ್ಥಕ ಆತಿಲ್ಲಿ ಬಂದಿದ್ದು.
ಹೌದು.
ಹ್ಞೂ,
ಈಗ ಅಲ್ಲೇ ನಾವು ನೋಡಿಕೊಂಡು ಅದನ್ನ ನಾವು ನಾವೇ ಮಂತ್ರ ಪಠಣೆ ಮಾಡಕ್ಕಂತ್ರ ಅದು ಉಪಯೋಗ ಆಗ್ತಿದ್ದಿಲ್ಲ.
ಹೌದು. ಅದು ದೂರ ಅಲ್ಲೇ ಕುತ್ಕೊಂಡು ದೀಕ್ಷೆ ತೊಗೋಬೋದಿತ್ತು ಖರೆ, ಅದು ನಿನಗೆ ಇಲ್ಲಿ ಬರ್ಬೇಕು.
ಹೌದು, ಆದ್ರೆ ನನಗೆ ಇಲ್ಲಿ ನಿಮ್ಮನ್ನು ಒಂದು ಸರ್ತಿ ನೋಡ್ಬೇಕು, ಇಲ್ಲಿ ಲೈವ್ ಆಗಿ ನೋಡ್ಬೇಕಂತೇಳಿ ಬಂದರು. ಮೊನ್ನೆಯಿಂದ ಆಯ್ತು, ಭಾಳ ವಿಡಿಯೋಸ್ ನೋಡ್ತಿದ್ದೆ ನಾನು.
ಎಲ್ಲ ನೋಡಿದಪ್ಪ ವಿಡಿಯೋಸ್,
ಏನು ನೋಡ್ತಿದ್ದೆ,
ಹೆಂಗೆ ಅನ್ನಿಸ್ತು?
ಚಲೋ ಅನಿಸ್ತದ್ರಿ. ಹಾಗೆ ಅದು ನನಗೆ ಇಷ್ಟು ದಿನ ಅಂತ ಹಿಂಗೆ ನೇರವಾಗಿ ಒಬ್ಬರು ಗುರು ಭಾಳ ದಿನ ನಾನು ಕಾಯ್ಕೊಂಡಿದ್ರು ಒಂದು ದೀಕ್ಷೆ ತೊಗೊಳ್ಬೇಕು ಒಂದು ಗುರುಗಳ ಕಡೆ. ಅದನ್ನು ಗಾಯತ್ರಿ ಮಂತ್ರ ಡೈಲಿ ನೈಟ್ ಮಲ್ಕೊಳುವಾಗ ಗಾಯತ್ರಿ ಮಂತ್ರ ಪಠಣೆ ಮಾಡ್ತೀನಿ. ಒಂದು ಇಪ್ಪತ್ತೊಂದು ಸರಿ ಆದರೂ ಗಾಯತ್ರಿ ಮಂತ್ರ ಪಠಣೆ ಮಾಡಿರ್ತೀನಿ.
ಹ್ಞೂ,
ಅದಂದ್ರೆ ನಮ್ಮದು ಮುಂಜಿ ಅಂತ ಮಾಡ್ತಾರಲ್ಲ, ಅದು ಫಸ್ಟಿಗೆ ಮಂತ್ರ ಅಂದರೆ ನಂಗೆ ಸಣ್ಣವಿದ್ದಾಗಿಂತ ಅಂದ್ರೆ ಅದು ಒಂದು ಮಂತ್ರ ರೀ.
ಹೌದು, ಹೀಗಿತ್ತು ಮಾತ್ರ.
ಈಗ
ಆಶ್ರಮ ಹೆಂಗೆ ಅನ್ನಿಸ್ತು ನಿನಗೆ?
ಅದು ಫುಲ್ ಒಂಥರ ಅದನ್ನು ನಾನು ಏನು ಮಾಡ್ತೀನಿ ಅಂದ್ರೆ ಈ ಟೈಪ್, ಯಾಕಂದ್ರೆ ನಂಗೆ ಡಿಸ್ಟರ್ಬೆನ್ಸ್ ಆಗ್ಬಾರ್ದು, ಇಯರ್ಫೋನ್ ಒಳಗೆ ಈ ಮೆಡಿಟೇಷನ್ ಮಂತ್ರ ಹಾಕ್ಕೊಂಡ ನಾನು ಮಾಡಿರ್ತೀನಿ.
ಅಲ್ಲ, ಆಶ್ರಮ ಹೆಂಗೆ ಅನ್ನಿಸ್ತು ನಿನಗೆ?
ಆಶ್ರಮ ಆಶ್ರಮ ಚೆನ್ನಾಗೈತೆ. ಹೊರಗೆಲ್ಲ ನೋಡಿದ್ನಲ್ಲ, ಬಂದ ಕೂಡ್ಲೇನ ಒಂಥರ ಬೇರೆನ ಅನಿಸ್ತದೆ ಒಂಥರ ಇಲ್ಲಿ ಬಂದು.
ಚಲೋ ಆಯಿತು, ಟೋಟಲಿ ಖುಷಿಯಾಗಿದೆ.
ಮಸ್ತ್ ಖುಷಿ ಆಯ್ತು ರೀ. ಆಶ್ರಮ ನಿಮ್ಮನ್ನು ನೋಡೋಕೆ ಖುಷಿ ಆಯ್ತು. ನೀವು ಬಂದು ನೀವು ವೇಟ್ ಮಾಡ್ಕೊಂಡು ಕೂತಿದ್ದೆ ನಾನು.
ಓಕೆಪ್ಪ.